ಎಲ್ಲ ಇದೆ ಅಂತ. ಏನು ಸರ್, ಏನಾಗಿದ್ದು, ಎಲ್ಲಿ ಆಗಿದ್ದು, ಏನು ಮಾಹಿತಿ ನಿಮ್ಗೆ ಏನು ಗೊತ್ತಾಯ್ತು ಸರ್?
ನಮಗೆ ದೂರ ಬಂದಿದ್ದು ಏನಂದರೆ, ಚಂದ್ರಶೇಖರ್ ಸಿದ್ದಿ ಅವರ ತಾಯಿಯಾದ ಲಕ್ಷ್ಮೀಪುರಂ ನಾಗಪ್ಪ ಅವರು ಅವ್ರು ಬಂದು ಕಂಪ್ಲೇಂಟ್ ಏನು ಕೊಟ್ಟು ಹೇಳಿದಾರಂದರೆ, ಅವ್ರಿಗೂ ಮಧ್ಯಾಹ್ನ ವೇಳೆಯಲ್ಲಿ ಅವರು ಸೊಸೆಯವರು ಫೋನ್ ಮಾಡಿದ್ದಾರೆ. ಫೋನ್ ಮಾಡಿ ಏನು ಹೇಳಿದ್ದಾರೆ ಅಂದರೆ, ಅವ್ರ ಮಗ ಅವತ್ತಿನ ದಿವಸ ಮಗುನ ವಾಪಸ್ ಕರ್ಕೊಂಬಂದಿದ್ದಾರೆ ಶಾಲೆಯಿಂದ. ಶಾಲೆಯಿಂದ ಕರ್ಕೊಂಬಂದು ಊಟ ಮಾಡ್ತೀನಿ ಅಂದ್ಬಿಟ್ಟು ಮಗುಗೆ ಹೇಳಿದ್ದಾರೆ, ನಾನು ಟಾಯ್ಲೆಟ್ಗೆ ಹೋಗ್ತೀನಿ ಅಂದ್ಬಿಟ್ಟು ಚೊಂಬು ತೊಗೊಂಡು ಹೋಗಿದ್ದಾರೆ. ಅವರು ಬಂದಿಲ್ಲ ಅಂದ್ಬಿಟ್ಟು ಹುಡುಕಿದ್ದಾರೆ.
ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಅದಾದಮೇಲೆ ಸೊಸೆ ಹುಡುಕಿದ್ದಾರೆ. ಹುಡುಕಿ ಅದಾದಮೇಲೆ ಅವ್ರು ಹೋಗಿದ್ದ ಜಾಗಕ್ಕೆ ಹೋಗಿ ನೋಡಿರ್ಬೇಕಾದ್ರೆ ಅಲ್ಲಿ ಅವರು ಆ ಅರಣ್ಯ ಪ್ರದೇಶದಲ್ಲಿ ಅವ್ರಿಗೆ ಕಂಡು ಬರುತ್ತೆ. ಏನಂದರೆ, ಅವ್ರು ನೈಲಾನ್ ರೋಪ್ ಹಾಕಿ ಅವರು ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾರೆ ಮತ್ತು ನಾಲ್ಗೆ ಆಚೆ ಬಂದಿದೆ ಅಂತ ಇವ್ರಿಗೆ ಅವ್ರ ತಾಯಿ ಸೊಸೆ ಅತ್ತೆಗೆ ತಿಳಿಸಿದ್ದಾರೆ. ಅದ್ರ ಮೇಲೆ ಅವರು ಇದೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಓಕೆ. ಅಂದರೆ ಯಾವ ಕಾರಣಕ್ಕಾಗಿ ಏನಾದರೂ ಸುಸೈಡ್ ಮಾಡ್ಕೊಂಡಿದ್ದ ಕಾರಣ ಏನಾದರೂ ಗೊತ್ತಾಗಿದೆ ಸರ್ ನಿಮ್ಗೆ?
ಅದು ಎಕ್ಸಾಕ್ಟ್ ಕಾರಣ ಏನಂತ ತಿಳಿಬೇಕಾಗತ್ತೆ.
ಓಕೆ.
ಆದರೆ ಅವ್ರ ತಾಯಿಯವ್ರು ಏನು ಹೇಳ್ತಾ ಇದ್ರು ಅಂದರೆ, ಒಂದು ಎರಡು ಮೂರು ತಿಂಗಳ ಹಿಂದೆ ಅವ್ರ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮನಸ್ತಾಪ ಉಂಟಾಗಿರುತ್ತೆ ಅದು ಅವ್ರದ್ದು. ಸೊ ಅದರಿಂದ ಅವನ ಮಗ ಹೇಳ್ಕೊಂಡಿರ್ತಾನೆ ಏನಂದರೆ, ಎಲ್ಲರೂ ಅವ್ರಿಗೆ ಮಗನಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಈ ವಿಷಯದಲ್ಲಿ ಅಂದ್ಬಿಟ್ಟು. ಆ ಸಮಯದಲ್ಲಿ ಕೂಡ ಇವ್ರಿಗೆ ಕ್ರಿಮ್ಸಲ್ಲಿ ಕೂಡ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು ಅಂತ ಇದ್ರ ಬಗ್ಗೆ ಅಂತ ಕೂಡ ಹೇಳಿದ್ದಾರೆ.
ಹ್ಞೂ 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 ಓಕೆ.
ಆಮೇಲೆ ಸ್ವಲ್ಪ ದಿವಸ ಕೂಡ ಇವರು ಸೆಪ್ರೇಟ್ ಆಗಿದ್ರು. ಆಮೇಲೆ ಒಟ್ಟಿಗೆ ಇರೋಕ್ಕೆ ಶುರು ಮಾಡಿದ್ದಾರೆ. ಕೆಲವು ತಿಂಗಳ ಹಿಂದೆ ಅವ್ರು ಬಂದು ಕೂಡ ಒಟ್ಟಿಗೆ ಗಂಡ ಹೆಂಡತಿ ಕೂಡ ಬಂದು ಒಬ್ರು ಇವ್ರ ಮನೇಲಿ ಕೆಲ್ಸಕ್ಕೆ ಸೇರ್ಕೊಂತಾರೆ.
ಹ್ಞೂ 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 ಹ್ಞೂ
ಒಟ್ಟಿಗೆ ಒಂದೇ ಜಾಗದಲ್ಲಿ ಕೆಲಸ ಮಾಡಿಕೊಂಡು ಕೋಟೆ ಮನೆಯಲ್ಲಿ ಕೆಲಸ ಕೋಟೆ ಮನೇಲಿ ಕೆಲಸ ಮಾಡ್ತಾ ಅಲ್ಲೇ ಉಳಿದಿರ್ತಾರೆ.
ಕೋಟೆ ಮನೆ, ಹಾಂ ಹಾಂ ಓಕೆ
ಬಿಗ್ ಸ್ಕ್ರೀನ್ ಸ್ಟುಡಿಯೋ ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. ಶೇಕಡ ನೂರರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಸರ್, ಅಂದರೆ ಅವ್ನು ಡಿಪ್ರೆಷನ್ ಆಗೋಕ್ಕೆ ಕಾರಣ ಏನಂದರೆ, ರಿಯಾಲಿಟಿ ಶೋಗೆ ಹೋಗಿ, ಆ್ಯಕ್ಚುಲಿ ಕೂಲಿ ಕಾರ್ಮಿಕನಾದ ರಿಯಾಲಿಟಿ ಶೋಗೆ ಹೋಗಿ ಅಲ್ಲಿಂದ ಮತ್ತೆ ಅವಕಾಶ ಸಿಗದೆ ಮತ್ತೆ ಕೂಲಿ ಕಾರ್ಮಿಕನಾಗಿದ್ದಕ್ಕೆ ಅವನು ಡಿಪ್ರೆಸ್ ಹೋಗಿದ್ದ, ಅಥವಾ ಮಾ ಏನಾದರೂ ಬೇರೆ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದಕ್ಕೆ ಏನಂತ ಸರ್?
ಅದು ಚೆಕ್ ಮಾಡಬೇಕಾಗತ್ತೆ, ಯಾಕಂದರೆ ಏನು ಎಕ್ಸಾಕ್ಟ್ ಇದು ಅಂತ. ಬಟ್ ಆದರೆ ಅವ್ರ ತಾಯಿ ಕೂಡ ಸ್ಟೇಟ್ಮೆಂಟಲ್ಲಿ ಕಂಪ್ಲೇಂಟಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಇವಾಗ ಮಗು ಆವಾಗ ಕರ್ಕೊಂಡು ತಂದೆ ಹೋಗೋಕ್ಕಿಂತ ಮುಂಚೆನೇ ಅಲ್ಲಿ ಇದಕ್ಕೆ ಟಾಯ್ಲೆಟ್ ಹೋಗೋಕ್ಕಿಂತ ಮುಂಚೆನೇ ಹೇಳ್ ಹೇಳ್ತಾರಂತೆ, ಒಂದು ಹಿಂಟ್ ಟೈಪ್ ಹೇಳಿದ್ದಾರೆ. ಏನಂದರೆ, ತಾನು ಸಾಯ್ತೀನಿ, ನನ್ನ ಮುಂದೆ ಇನ್ನೂ ಅಪ್ಪ ಇರುವುದಿಲ್ಲ ಅಂತ ಥರ ಕೂಡ ಮಗುಗೆ ಹೇಳಿದ್ದಾರೆ ಅಂತ ಹೇಳಿದ್ದಾರೆ.
ಹೇಳ್ರು. ಹ್ಞೂ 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 ಹ್ಞೂ
ಅದನ್ನು ನಾವು ವೆರಿಫೈ ಮಾಡಬೇಕಾಗುತ್ತೆ.
ಅಂದರೆ ಮೇನ್ ನಾವು ಅಪರ್ಚುನಿಟಿ ಸಿಗದೆ ಡಿಪ್ರೆಷನ್ ಹೋಗಿದ್ದಾರೆ ಅನ್ನೋದು ಇನ್ನೂ ನಿಮ್ಗೆ ಏನೋ ಥರ ಅವ್ರ ರಿಲೇಟಿವ್ಸ್ ಆಗಲಿ ಅವ್ರ ಫ್ಯಾಮಿಲಿ ನಿಮ್ಗೆ ಏನು ಹೇಳಿಲ್ಲ ಸರ್ ಮಾಹಿತಿ ಏನು?
ಆ ಥರದ ಇನ್ನೂ ಮಾಹಿತಿ ನಮ್ಗೆ ಬಂದಿಲ್ಲ, ಇನ್ನೂ ಒಂದು ವಿಚಾರಣೆ ಮಾಡಬೇಕಾಗತ್ತೆ.
Okay sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.